ಒಂದು ಪುಟ್ಟ ಊರಲ್ಲಿ ನೂರಾರು ಜನರು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಅವ್ರ ಶವಗಳನ್ನ ನಾನೇ ಹೂತ್ ಹಾಕಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಮುಂದೆ ಬಂದು ಸಾಕ್ಷಿ ಹೇಳಿದ್ರೆ ಏನಾಗಬೇಕಾಗಿತ್ತು? ಆತ ಅದಕ್ಕೆ ಸಾಕ್ಷಿಯಾಗಿ ಒಂದು ಅಸ್ಥಿ ಪಂಜರವನ್ನು ಕೂಡ ಪೊಲೀಸರಿಗೆ ಒಪ್ಪಿಸ್ತಾನೆ ಅಂತ ಅಂದ್ರೆ ಅದು ಎಷ್ಟು ಗಂಭೀರ ಹಾಗೆ ಕಳವಳಕಾರಿ ವಿಷಯ ಆಗ್ಬೇಕು. ಅಂಥ ಗಂಭೀರ ಆರೋಪಕ್ಕೆ ಸರ್ಕಾರ ಹೇಗೆ ಪ್ರತಿಕ್ರಿಯಿಸಬೇಕು? Dharmasthala ದ ಆಘಾತಕಾರಿ ದೂರಿನ ವಿಷಯದಲ್ಲಿ ಹಾಗಾಗ್ತಾ ಇದೆಯಾ? ಈಗ Dharmasthala ದಲ್ಲಿ ನೂರಾರು ಶವ ಹೂತಿರುವಂತಹ ಗಂಭೀರ ಆರೋಪಗಳಿಗೆ ಪೂರಕವಾಗಿ ದೂರುದಾರ ತಲೆಬುರುಡೆ ಮತ್ತೆ ಅಸ್ಥಿ ಪಂಜರಗಳನ್ನು ಒದಗಿಸಿದ ನಂತರ ಕೂಡ ರಾಜ್ಯ ಸರ್ಕಾರದ ಪ್ರತಿಕ್ರಿಯೆ ಯಾಕೆ ನಿಧಾನಗತಿಯಲ್ಲಿದೆ? ಸಿಎಂ ಸಿದ್ದರಾಮಯ್ಯ ಅವರು ಮತ್ತೆ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಈ ಗಂಭೀರ ಆರೋಪಗಳ ಬಗ್ಗೆ ನೇರವಾಗಿ ಪ್ರತಿಕ್ರಿಯೆ ನೀಡದೇ ಇರೋದಕ್ಕೆ ಏನ್ ಕಾರಣ ಇರಬಹುದು? Dharmasthala ದೊಳಗಿನ ಬೆಚ್ಚಿ ಬೀಳಿಸುವಂತಹ ವಿದ್ಯಮಾನಗಳು ತನ್ನ ವ್ಯಾಪ್ತಿಗೆ ಬರೋದಿಲ್ಲ ಅನ್ನುವಂತೆ ಸರ್ಕಾರ ವರ್ತಿಸ್ತಾ ಇದೆಯಾ? ಎಫ್ಐಆರ್ ದಾಖಲಾದ ಒಂದು ವಾರದ ನಂತರ ಕೂಡ ಸಮಾಧಿ ಸ್ಥಳಗಳಲ್ಲಿ ತನಿಖೆ ಶುರು ಮಾಡದೇ ಇರೋದು ಯಾಕೆ? ದೂರುದಾರನ ವಿಶ್ವಾಸಾರ್ಹತೆಯನ್ನ ಪ್ರಶ್ನೆ ಮಾಡೋದು ಮುಖ್ಯನೋ ಅಥವಾ ಆರೋಪಗಳ ಬಗ್ಗೆ ನಿಷ್ಪಕ್ಷ, ಸಮಗ್ರ ಹಾಗೆ ಶೀಘ್ರ ತನಿಖೆ ಮುಖ್ಯನೋ? ರಾಜ್ಯ ಮಹಿಳಾ ಆಯೋಗ ಮತ್ತೆ ನಾಗರಿಕ ಸಮಾಜ ಎಸ್ಐಟಿ ತನಿಖೆಗೆ ಒತ್ತಾಯಿಸಿರೋದು ಸರ್ಕಾರವನ್ನ ಎಚ್ಚರಿಸುತ್ತಾ ಅಥವಾ ಇದು ಕೂಡ ಕೇವಲ ಒಂದು ರಾಜಕೀಯನ? Dharmasthala ದ ದೂರುದಾರ ನಿನ್ನೆ ನೀಡಿರುವಂತಹ ಪ್ರಕಟಣೆ ಹಾಗೆ ಕಳೆದ 5-6 ದಿನಗಳ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಮಹತ್ವದ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈಗಾಗಲೇ ಗಮನಿಸಿರಬಹುದು, ಇಂಥ ಪ್ರಶ್ನೆಗಳನ್ನ ಕೇಳುವಂತಹ ಮೀಡಿಯಾಗಳೇ ಇಲ್ಲಿ ಇಲ್ಲವಾಗಿವೆ ಈಗ. ಹಾಗಾಗಿ ಈ ಪ್ರಶ್ನೆಗಳನ್ನ ಕೇಳುವಂತಹ Vartha Bharati ಯನ್ನ ಬೆಂಬಲಿಸಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. Dharmasthala ದಲ್ಲಿ ನೂರಾರು ಶವಗಳನ್ನು ಹೂತಿರುವಂತಹ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ದೂರುದಾರನ ಪ್ರಕರಣ ಈಗ ಹೊಸ ತಿರುವನ್ನು ಪಡೆದುಕೊಂಡಿದೆ. ಇದೀಗ ದಕ್ಷಿಣ ಕನ್ನಡ ಪೊಲೀಸರು ಮತ್ತೆ ದೂರುದಾರನ ಪರ ವಕೀಲರ ನಡುವಿನ ಘರ್ಷಣೆಗೆ ವೇದಿಕೆ ಆದ ಹಾಗಿದೆ. ದೂರುದಾರನಿಗೆ ರಕ್ಷಣೆ ನೀಡೋದಾಗಿ ಹೇಳಿದಂತಹ ಕೆಲವೇ ದಿನಗಳ ನಂತರ ಪೊಲೀಸರು ಆತ ಎಲ್ಲಿದ್ದಾನೆ ಗೊತ್ತಿಲ್ಲ ಅಂತ ಹೇಳಿರೋದನ್ನ ಆತನ ವಕೀಲರು ಪ್ರಶ್ನೆ ಮಾಡಿದ್ದಾರೆ. ದೂರುದಾರ ಇರುವಂತಹ ಜಾಗ ಗೊತ್ತಿಲ್ಲ, ಹಾಗಾಗಿ ದೈಹಿಕ ರಕ್ಷಣೆ ನೀಡೋದು ಸಾಧ್ಯ ಇಲ್ಲ ಅಂತ SP ಹೇಳಿರೋದಕ್ಕೆ ವಕೀಲರು ಆಕ್ಷೇಪವನ್ನ ಎತ್ತಿದ್ದಾರೆ. ಅಸ್ಥಿ ಪಂಜರ ಸಿಕ್ಕಿದ ಸ್ಥಳದ ಮಹಜರು ಯಾಕೆ ಮಾಡ್ತಾ ಇಲ್ಲ ಅಂತ ದೂರುದಾರನ ಪರ ವಕೀಲರು ಕೇಳಿದ್ದಾರೆ. ತನಿಖೆಯಲ್ಲಿ ಪೊಲೀಸರಿಂದ ಆಘಾತಕಾರಿ ವಿಳಂಬವಾಗ್ತಾ ಇದೆ ಅಂತ ಕೂಡ ದೂರುದಾರನ ಪರ ವಕೀಲರು ಹೇಳಿದ್ದಾರೆ. ಜುಲೈ 11ಕ್ಕೆ ದೂರುದಾರ ಬೆಳ್ತಂಗಡಿ ನ್ಯಾಯಾಲಯ ಹಾಗೆ ಪೊಲೀಸ್ ಠಾಣೆಗೆ ಭೇಟಿಯನ್ನ ನೀಡಿ ವಿವರವಾದ ಹೇಳಿಕೆಯನ್ನ ನೀಡಿ ಅಸ್ಥಿ ಪಂಜರವನ್ನ ಒಪ್ಪಿಸಿದ್ರು ಕೂಡ ಈವರೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಸರಿಯಾದ ತನಿಖೆಯನ್ನ ಮಾಡ್ತಾ ಇಲ್ಲ, ಬದಲಾಗಿ ಸಾಕ್ಷಿ ದೂರುದಾರನನ್ನೇ ಅನುಮಾನಿಸ್ತಾ ಇದ್ದಾರೆ ಅಂತ ವಕೀಲರು ಆರೋಪ ಮಾಡಿದ್ದಾರೆ.
ಈ ಸಂಬಂಧ ಅವರು ವಿವರವಾದ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಬುಧವಾರ ವಕೀಲರು ಹಾಗೆ ದೂರುದಾರ Dharmasthala ಕ್ಕೆ ಬಂದು ಹಾಗೇ ವಾಪಸ್ ಹೋಗಿದ್ರು. ಅವರನ್ನ ಪೊಲೀಸರು ಭೇಟಿ ಮಾಡಲಿಲ್ಲ. ದೂರುದಾರ ಪೊಲೀಸರಿಗೆ ಒಪ್ಪಿಸಿದಂತಹ ಅಸ್ಥಿ ಪಂಜರ ತೆಗೆದಿರುವಂತಹ ಸ್ಥಳದ ಮಹಜರು ಮಾಡಬಹುದು ಅನ್ನೋಂಥ ಒಂದು ನಿರೀಕ್ಷೆ ಇತ್ತು. ಆದ್ರೆ ಹಾಗೇನೂ ನಡೆದೇ ಇಲ್ಲ. Dharmasthala ಕ್ಕೆ ಬುಧವಾರ ಬಂದು ವಾಪಸ್ ಹೋಗಿರುವಂತಹ ದೂರುದಾರ ಹಾಗೆ ವಕೀಲರು ಆಮೇಲೆ ಪತ್ರಿಕಾ ಹೇಳಿಕೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರನ್ನ ದೂರಿದ್ದಾರೆ. ದೂರುದಾರನ ವಕೀಲರಾದಂತಹ ಧೀರಜ್ ಎಸ್ ಜೆ ಮತ್ತೆ ಅನನ್ಯ ಗೌಡ ಹಾಗೆ ಇನ್ನಿಬ್ರು ವಕೀಲರಾದ ಓಜಸ್ವಿ ಗೌಡ ಹಾಗೆ ಸಚಿನ್ ದೇಶಪಾಂಡೆ ಮೂಲಕ ಈ ಒಂದು ಪತ್ರಿಕಾ ಪ್ರಕಟಣೆಯನ್ನ ಬಿಡುಗಡೆ ಮಾಡಿದ್ದಾರೆ. ಜುಲೈ 16ರಂದು ದಕ್ಷಿಣ ಕನ್ನಡ ಜಿಲ್ಲಾ SP ನೀಡಿರುವಂತಹ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿರುವ ವಕೀಲರು ಈ ದೂರಿನ ಹಿಂದಿನ ಉದ್ದೇಶವನ್ನೇ ಪೊಲೀಸರು ಮರೆಮಾಚ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ದೂರುದಾರನನ್ನ ಪೊಲೀಸರು ಕರೆದಿರ್ಲಿಲ್ಲ, ಅಲ್ಲಿ ಯಾವುದೇ ತನಿಖೆ ನಡೀತಾ ಇರಲಿಲ್ಲ, ಅಥವಾ ಅಲ್ಲಿ ಹೂತ್ ಹಾಕಲಾಗಿರುವಂತಹ ನೂರಾರು ಶವಗಳ ಬಗ್ಗೆ ಕೂಡ ಯಾರೂ ಯಾವುದೇ ರೀತಿಯಲ್ಲಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ ಅಂತ ವಕೀಲರು ಒತ್ತಿ ಹೇಳಿದ್ದಾರೆ. ಪಾಪ ಪ್ರಜ್ಞೆ ಕಾಡಿದ್ರಿಂದಾಗಿ ಈ ಅಮಾನುಷ ಕೃತ್ಯಗಳು ಬಯಲಿಗೆ ಬರಬೇಕು, ಹಾಗೆ ತಾರ್ಕಿಕ ಅಂತ್ಯ ಕಾಣಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ದೂರುದಾರ ಮುಂದೆ ಬಂದು ದೂರನ್ನ ಸಲ್ಲಿಸಿದ್ದಾರೆ. ಅದನ್ನ ಪೊಲೀಸರು ತಮ್ಮ ಹೇಳಿಕೆಯಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ವಕೀಲರು ಆರೋಪ ಮಾಡಿದ್ದಾರೆ. ದೂರುದಾರನ ವಕೀಲರೆತ್ತಿರುವಂತಹ ಕೆಲವು ಅಂಶಗಳು ಈ ರೀತಿ ಇವೆ. ಇಲ್ಲಿ ಮೊದಲನೇದಾಗಿ, ದೂರುದಾರ ತನ್ನ ಹೆಸರನ್ನ ಬಹಿರಂಗಪಡಿಸದೇ ಇರೋದು ಯಾವುದೇ ತನಿಖೆ ಅಥವಾ ಪರಿಶೀಲನೆ ತಪ್ಪಿಸುವಂತಹ ಉದ್ದೇಶದಿಂದ ಅಲ್ಲ, ಆತ ಜನರಲ್ಲಿ ಜಾಗೃತಿಯನ್ನ ಮೂಡಿಸುವಂತಹ ಒಂದು ಉದ್ದೇಶದಿಂದಾನೇ ವಕೀಲರ ಮೂಲಕ ಪೊಲೀಸರಿಗೆ ದೂರನ್ನ ಸಲ್ಲಿಸಿ FIR ದಾಖಲಿಸುವಂತೆ ಮಾಡಿದ್ದಾರೆ. ಇನ್ನು ಎರಡನೇದಾಗಿ, ಕೆಲ ಮಾಹಿತಿಗಳು ಈಗಾಗಲೇ ಜನರಿಗೆ ತಿಳಿದಿವೆ. ಹೀಗಿರುವಾಗ ದೂರುದಾರನಿಗೆ ರಕ್ಷಣೆ ಕೊಡುವಂತಹ ಜವಾಬ್ದಾರಿ ನಮಗಿಲ್ಲ ಅನ್ನುವಂತೆ ಪೊಲೀಸರು ಹೇಳಿಕೆಯನ್ನ ನೀಡಿರೋದು ಅವರೇ ನೀಡಿರುವಂತಹ ಪತ್ರ ಹಾಗೆ ಸಾಕ್ಷಿ ರಕ್ಷಣೆ ಸ್ಕೀಮ್ 2018ರ ಉಲ್ಲಂಘನೆಯಾಗಿದೆ. ಇನ್ನು ಮೂರನೇದಾಗಿ, ದೂರುದಾರ ತನ್ನ ದೂರು ಹಾಗೆ FIR ಅನ್ನ ಬಿಡುಗಡೆ ಮಾಡೋದಿಕ್ಕೆ ತನ್ನ ವಕೀಲರಿಗೆ ಹೇಳಿದ್ರ ಅಂತ ಪ್ರಕರಣದ ತನಿಖಾಧಿಕಾರಿ ಕೇಳೋದು ಆಕ್ಷೇಪಾರ್ಹ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳಲ್ಲಿ ವರದಿಯಾಗ್ತಾ ಇರೋದ್ರ ಬಗ್ಗೆ ಪೊಲೀಸರು ಯಾಕೆ ಕಳವಳ ಪಡಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ದೂರುದಾರ ಆತನ ವಕೀಲರಲ್ಲಿ ಏನ್ ಹೇಳಿದ್ದಾನೆ ಅಂತ ಕೇಳೋದು ಕಕ್ಷಿದಾರ ಹಾಗೆ ವಕೀಲನ ನಡುವಿನ ಗೌಪ್ಯತೆಯ ಉಲ್ಲಂಘನೆಯಾಗಿದೆ. ಇದಲ್ಲದೆ ದೂರುದಾರನ ವಿಳಾಸ ನಮಗ್ ಗೊತ್ತಿಲ್ಲ ಅಂತ ಪೊಲೀಸರು ಹೇಳೋದು ತಪ್ಪು ಅಂತ ವಕೀಲರು ಆಕ್ಷೇಪಿಸಿದ್ದಾರೆ. ಜುಲೈ 14ರಂದು ಪೊಲೀಸರು 4 ಗಂಟೆಗೂ ಹೆಚ್ಚು ಕಾಲ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ದೂರುದಾರನ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಹಾಗೆ ಜುಲೈ 13ಕ್ಕೆ ದೂರುದಾರನ ಈಗಿನ ವಿಳಾಸವನ್ನ ಪೊಲೀಸರಿಗೆ ನೀಡಲಾಗಿದೆ. ಹೀಗಿರುವಾಗ ದೂರುದಾರ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಪೊಲೀಸರು ಹೇಳೋದು ಸರಿಯಲ್ಲ ಅಂತ ವಕೀಲರು ಈಗ ತಕರಾರೆತ್ತಿದ್ದಾರೆ. ಇನ್ನು ಜುಲೈ 11ಕ್ಕೆ ನ್ಯಾಯಾಲಯದಲ್ಲಿ ಹೇಳಿಕೆ ನೀಡುವಾಗ ಕೆಲ ನಿರ್ದಿಷ್ಟ ಹೆಸರುಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ದೂರುದಾರನಿಗೆ ತನ್ನ ರಕ್ಷಣೆಯ ಬಗ್ಗೆ ಕಳವಳ ಇದೆ ಅಂತ ವಕೀಲರು ಹೇಳಿದ್ದಾರೆ. ದೂರುದಾರ ಬಯಲು ಮಾಡುವಂತಹ ಒಂದೊಂದು ಸಾಕ್ಷ್ಯನು ಆತನ ಬಾಯಿ ಮುಚ್ಚಿಸುವಂತ ಪ್ರಯತ್ನವನ್ನ ಇಲ್ಲವಾಗಿಸ್ತಾ ಹೋಗುತ್ತೆ ಅಂತ ದೂರುದಾರನಿಗೆ ಗೊತ್ತಿದೆ. ಪ್ರತಿ ಅಸ್ಥಿ ಪಂಜರವನ್ನ ವಶಪಡಿಸಿಕೊಂಡಾಗ್ಲೂ ತನಗಿರುವಂತಹ ಪ್ರಾಣಾಪಾಯ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ದೂರುದಾರ ನಂಬಿದ್ದಾರೆ ಅಂತ ವಕೀಲರು ತಿಳಿಸಿದ್ದಾರೆ. ಜುಲೈ 11ರಂದು ದಾಖಲಾದಂತಹ ಹೇಳಿಕೆಯಲ್ಲಿ ದೂರುದಾರ ಸ್ವಯಂ ಪ್ರೇರಣೆಯಿಂದ ಪೊಲೀಸ್ ಅಧಿಕಾರಿಗಳಿಗೆ ಅಸ್ಥಿ ಪಂಜರಗಳನ್ನ ಒಂದು ನಿರ್ದಿಷ್ಟ ಸ್ಥಳದಿಂದ ಹಸ್ತಾಂತರಿಸಿದ್ದಾರೆ.
ವಿಧಿವಿಜ್ಞಾನ ತಜ್ಞರ ತಂಡ ಆಗ್ಲೇ ಅವುಗಳನ್ನು ವಶಪಡಿಸಿಕೊಂಡಿತ್ತು. ಇನ್ನು ಮರುದಿನನೇ ಪೊಲೀಸರು ಮಹಜರು ಮತ್ತೆ ದಾಖಲಾತಿಗಾಗಿ ಆ ಸ್ಥಳಕ್ಕೆ ಭೇಟಿ ನೀಡ್ತಾರೆ ಅಂತ ದೂರುದಾರ ಭಾವಿಸಿದ್ರು. ಆದ್ರೆ ಜುಲೈ 16ರವರೆಗೆ ತನಿಖೆಯಲ್ಲಿ ಯಾವುದೇ ಪ್ರಗತಿಯಾಗಿಲ್ಲ. ಸಾಕ್ಷಿ ಒದಗಿಸಿರುವ ಅತ್ಯಂತ ಬಲವಾದ ಪುರಾವೆಗಳನ್ನ ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ. ಹೂತಿರುವ ಸ್ಥಳಗಳ ಗುರುತು ಪತ್ತೆ ಮಾಡದಿರೋದು ದೂರುದಾರನಿಗೆ ಆತಂಕ ಹಾಗೆ ಆಘಾತ ತಂದಿದೆ ಅಂತ ವಕೀಲರು ಹೇಳಿದ್ದಾರೆ. ಅಧಿಕಾರಿಗಳು ತಮ್ಮ ಕಾನೂನಾತ್ಮಕ ಜವಾಬ್ದಾರಿಗಳನ್ನ ನ್ಯಾಯಸಮ್ಮತವಾಗಿ ನಿರ್ವಹಿಸಬೇಕು ಅಂತ ವಕೀಲರು ಕೇಳ್ಕೊಂಡಿದ್ದಾರೆ. ದೂರುದಾರನನ್ನ ವಿರೋಧಿಯಾಗಿ ಪರಿಗಣಿಸದೆ ತಪ್ಪನ್ನ ಬಯಲಿಗೆ ತರೋದಕ್ಕೆ ಧೈರ್ಯದಿಂದ ಮುಂದಾದಂತಹ ವ್ಯಕ್ತಿ ಅಂತ ಪರಿಗಣಿಸಬೇಕು ಅಂತ ಹೇಳಿದ್ದಾರೆ. ದೂರುದಾರರು ತನಿಖೆಗೆ ಸಹಕರಿಸೋದಕ್ಕೆ ರೆಡಿ ಇದ್ದಾರೆ. ಹೂತಿರುವಂತಹ ಶವಗಳ ಅವಶೇಷಗಳನ್ನ ಹೊರತೆಗೆಯೋದ್ರಿಂದ ತನಿಖೆಗೆ ಮತ್ತಷ್ಟು ನೆರವಾಗಲಿದೆ ಅಂತ ವಕೀಲರು ಹೇಳಿದ್ದಾರೆ. ಪೊಲೀಸರು ಯಾಕೆ ಈ ಒಂದು ತನಿಖೆಯನ್ನ ತೀವ್ರಗೊಳಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ದೂರುದಾರನ ಪರ ವಕೀಲರು ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರ ಈ ವಿಷಯವಾಗಿ ಏನ್ ಮಾಡ್ತಾ ಇದೆ ಅನ್ನುವಂಥ ಒಂದು ಪ್ರಶ್ನೆ ಹೇಳೋದಕ್ಕೂ ಕೂಡ ಕಾರಣ ಆಗಿದೆ. ಇನ್ನು ಈ ವಿಚಾರವಾಗಿ ಮುಖ್ಯಮಂತ್ರಿಯವರಾಗ್ಲಿ ಅಥವಾ ಗೃಹ ಸಚಿವರಾಗ್ಲಿ ಯಾವುದೇ ಹೇಳಿಕೆ ನೀಡದೆ ಇರೋದು ಕೂಡ ಪ್ರಶ್ನೆಗಳು ಹೇಳೋ ಹಾಗೆ ಮಾಡಿದೆ. ಯಾಕೆ Dharmasthala ಪ್ರಕರಣವನ್ನ ತನ್ನ ವ್ಯಾಪ್ತಿಯದ ಅಲ್ಲ ಅನ್ನುವಂತೆ ಸರ್ಕಾರ ಇಲ್ಲಿ ನೋಡ್ತಾ ಇದೆ. Dharmasthala ದೂರುದಾರ ಮುಂದೆ ಬಂದು ಹೇಳಿಕೆ ನೀಡೋದು ಅಗತ್ಯ ಅಂತ ಗೃಹ ಸಚಿವರು ಅವತ್ತು ಹೇಳಿದ್ರು. ಅದನ್ನು ಕೂಡ ಆತ ಮಾಡಿ ಇವತ್ತಿಗೆ 6 ದಿನಗಳಾಯ್ತು. ಹಾಗಾದ್ರೆ ಆತ ನೀಡಿರುವಂತಹ ಮಾಹಿತಿ ಹಾಗೆ ಸಾಕ್ಷಿಯನ್ನ ಆಧರಿಸಿ ಕೂಡಲೇ ತನಿಖೆ ಯಾಕೆ ಶುರುವಾಗ್ತಾ ಇಲ್ಲ? ಆತ ನೀಡಿರುವಂತಹ ಮಾಹಿತಿ ಹಾಗೆ ಸಾಕ್ಷಿ ಬಗ್ಗೆ ಏನಾದ್ರೂ ಸಂಶಯಗಳಿದ್ರೆ ಆ ಬಗ್ಗೆನೂ ತನಿಖೆ ಆಗ್ಲಿ. ಆದ್ರೆ ಅದಾಗ್ತಾ ಇದೆಯಾ? ಈ ಹಂತದಲ್ಲಿ ಪೊಲೀಸರು ದೂರುದಾರನ ವಿರುದ್ಧನೇ ಆಕ್ಷೇಪ, ಅನುಮಾನ ಎತ್ತೋದಿಕ್ಕೆ ಯಾಕೆ ಮುಂದಾಗಿದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿಕೆ ನೀಡಿರುವಂತಹ SP ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಈಗಾಗಲೇ ಅರ್ಜಿ ಸಲ್ಲಿಕೆ ಆಗಿರೋದ್ರ ಬಗ್ಗೆ ತನಿಖಾಧಿಕಾರಿಗೆ ಇತ್ತೀಚೆಗೆ ಮಾಹಿತಿ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಈ ವಿಷಯವನ್ನ ಪ್ರಕರಣದ ತನಿಖಾಧಿಕಾರಿಯ ಗಮನಕ್ಕೆ ಸಾಕ್ಷಿ ದೂರುದಾರರು ಅಥವಾ ಅವ್ರ ಪರ ವಕೀಲರು ತಂದಿಲ್ಲ ಅನ್ನೋದು ಅವರ ಆಕ್ಷೇಪ ಆಗಿದೆ. ಈ ಮಾಹಿತಿಯನ್ನು ಪರಿಶೀಲಿಸಬೇಕಾಗಿದೆ ಅಂತ SP ಅವರು ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಸಮಾಧಿ ಅಗೆಯುವಂತ ಪ್ರಕ್ರಿಯೆ ಮುಗಿತಾ ಇದ್ದ ಹಾಗೇನೆ ಸಾಕ್ಷಿ ದೂರುದಾರ ತಲೆಮರೆಸ್ಕೊಳ್ಳುವಂತ ಸಾಧ್ಯತೆ ಇದೆ ಅಂತ ಸ್ಥಳೀಯ ವ್ಯಕ್ತಿಗಳಿಂದ ಗುಪ್ತ ಮಾಹಿತಿ ದೊರಕಿದೆ ಅನ್ನೋದು SP ಹೇಳಿರುವಂತಹ ಮತ್ತೊಂದು ಅಂಶ. ಇದೇ ಕಾರಣಕ್ಕಾಗಿನೇ ಸೂಕ್ತ ತನಿಖಾ ಪ್ರಕ್ರಿಯೆ ಅನುಸರಿಸದೆ ಸಮಾಧಿ ಅಗೆಯುವಂತ ಪ್ರಕ್ರಿಯೆ ನಡೆಸೋದಕ್ಕೆ ಆತುರ ತೋರ್ತಾ ಇರುವಂತೆ ಸುದ್ದಿ ಹರಿದಾಡ್ತಾ ಇದೆ. ಈ ವಿಷಯವನ್ನ ಸಾಕ್ಷಿದಾರರ ಪರ ವಕೀಲರಿಗೂ ಕೂಡ ತಿಳಿಸಲಾಗಿದೆ ಹಾಗೂ ಈ ಸಾಧ್ಯತೆಗಳನ್ನ ಪರಿಶೀಲಿಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ SP ಅವರು. ಸಾಕ್ಷಿ ದೂರುದಾರರು ಸಮ್ಮತಿಸಿದ್ದಲ್ಲಿ ಆತನ ಬ್ರೈನ್ ಮ್ಯಾಪಿಂಗ್, ಫಿಂಗರ್ ಪ್ರಿಂಟ್ ಹಾಗೆ ನಾರ್ಕೋ ಅನಾಲಿಸಿಸ್ ಪರೀಕ್ಷೆಗಳನ್ನು ನಡೆಸೋದಕ್ಕೆ ಅನುಮತಿಯನ್ನ ಕೋರಿ ಪ್ರಕರಣದ ತನಿಖಾಧಿಕಾರಿ ಕೋರ್ಟ್ಗೆ ವರದಿ ಸಲ್ಲಿಸಿರೋದಾಗಿಯೂ ಕೂಡ SP ಅವರು ಹೇಳಿದ್ದಾರೆ. ಇನ್ನು ತನಿಖೆಯ ಯಾವ ಹಂತದಲ್ಲಿ ಸಮಾಧಿ ಅಗೆಯೋದು ಸೂಕ್ತ ಅಂತ ತನಿಖಾಧಿಕಾರಿ ನಿರ್ಧಾರ ಮಾಡ್ತಾರೋ ಆಗ ಅಗತ್ಯ ಕಾನೂನು ಪ್ರಕ್ರಿಯೆಯನ್ನು ಅನುಸರಿಸಿ ಅದನ್ನ ನಡೆಸಲಾಗುವುದು ಅಂತ SP ಅವರು ಹೇಳಿದ್ದಾರೆ. ಅಂದ್ರೆ ದೂರುದಾರನ ವಕೀಲರು ಹೇಳಿದ ಹಾಗೆ ಕೂಡಲೇ ಶವ ಹೂತಿರುವಂಥ ಜಾಗಕ್ಕೆ ಹೋಗಿ ಮಹಜರ್ ನಡೆಸೋದಿಲ್ಲ, ಅದನ್ನ ನಮಗ್ ಸೂಕ್ತ ಕಂಡಂಥ ಸಮಯಕ್ಕೇನೆ ನಾವು ಮಾಡಲಾಗುವುದು ಅಂತ SP ಅವರು ಸ್ಪಷ್ಟಪಡಿಸಿದ್ದಾರೆ. ಕೇಂದ್ರ ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಖಾತೆ ಸಚಿವೆ ಅನ್ನಪೂರ್ಣ ದೇವಿಯವರೇ ಈ ಬಗ್ಗೆ ಸಮಗ್ರ ತನಿಖೆ ನಡಿಬೇಕು ಅಂತ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಇನ್ನು ಈ ನಡುವೆ Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಮಗ್ರ ಹಾಗೆ ನಿಷ್ಪಕ್ಷಪಾತ ತನಿಖೆ ನಡೆಸೋದಕ್ಕೆ SIT ರಚಿಸಬೇಕು ಅಂತ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಆಗ್ರಹಿಸಿದ್ದಾರೆ. ಇನ್ನು ಈ ಬಗ್ಗೆ ಅವರು ಮುಖ್ಯಮಂತ್ರಿಗೆ ಪತ್ರ ಕೂಡ ಬರೆದಿದ್ದಾರೆ. ಕಳೆದ 20 ವರ್ಷಗಳಲ್ಲಿ Dharmasthala ದಲ್ಲಿ ನಡೆದಿರುವಂತಹ ಅಸಹಜ ಸಾವು, ಕೊಲೆ ಪ್ರಕರಣಗಳ ಬಗ್ಗೆ ಏನ್ ಕ್ರಮವನ್ನು ಕೈಗೊಳ್ಳಲಾಗಿದೆ, ಎಷ್ಟು ಅತ್ಯಾಚಾರ ಪ್ರಕರಣಗಳು ನಡೆದಿವೆ ಅನ್ನೋದ್ರ ಬಗ್ಗೆ 7 ದಿನಗಳಲ್ಲಿ ವಿವರವನ್ನ ನೀಡುವಂತೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಗೆ ಸೂಚಿಸಲಾಗಿದೆ ಅಂತ ನಾಗಲಕ್ಷ್ಮಿ ಅವರು ಹೇಳಿರೋದು ವರದಿಯಾಗಿದೆ.
ಈಗ ಒಬ್ಬ ವ್ಯಕ್ತಿ ಕೋರ್ಟ್ ಮುಂದೆ ಬಂದು ಒಂದು ಒಪ್ಕೊಂಡಿದ್ದಾನೆ, ಈ ಥರ ಹೇಳ್ತಾ ಇದ್ದಾನೆ. ಏನಂದರೆ, ನೂರಾರು ಹೆಣಗಳು ಅಲ್ಲಿ ನಾನು ಊತಿದ್ದೀನಿ, ಆ ಊತಂಥ ಹೆಣಗಳ ಮೇಲೆ ಕೆಲವೊಂದು ಗಾಯಗಳಾಗಿದ್ವು, ಕೆಲವೊಂದು ಅತ್ಯಾಚಾರಗಳಾಗಿದ್ವು. ಸೊ ಅಲ್ಲಿ ಸಹ ನಾನು ಮಾಧ್ಯಮಗಳಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು ಏನಂತಂದರೆ, ಅವನು ಹೇಳಿದ ಜಾಗದಲ್ಲೂ ಸಹ ಹೋಗಿ ಒಂದು ಬುರುಡೆಯನ್ನು, ಒಂದು ಅಸ್ಥಿಪಂಜರವನ್ನು ಸಹ ಅವರು ತೆಗಿತಾರೆ. ಮತ್ತು ಕೆಲವೊಂದು ಫ್ಯಾಮಿಲೀಸು ಸಹ ತನ್ನ ಮಕ್ಕಳನ್ನು ಕಳ್ಕೊಂಡವರು, ಒಂದು ಮೆಡಿಕಲ್ ಓದ್ತಾ ಇರ್ತಾಳೆ ಆ ವಿದ್ಯಾರ್ಥಿನಿ, ಒಂದು ಅವತ್ತಿಂದು ಪ್ರೋಗ್ರಾಮ್ ಏನೋ ಇರುತ್ತೆ, ಹೋಗಿರ್ತಾಳೆ, ಬಟ್ ಮನೆಗೆ ಬರೋದಿಲ್ಲ. 56 ದಿವಸಗಳ ನಂತರ ಕೈ ಕಾಲು ಎರಡು ಕಟ್ಟಾಕಿ ಇದ್ದ ಒಂದು ಶವ ನೀರಲ್ಲಿ ಸಿಗತ್ತೆ. ಈ ಥರ ಕೆಲವು ತಂದೆ ತಾಯಂದಿರು ಆ ಮಾಧ್ಯಮಗಳಲ್ಲಿ ಹೇಳಿದ್ದನ್ನು ಸಹ ನಾನು ನೋಡಿದೆ. ಸೊ ಇಷ್ಟೆಲ್ಲ ಆದ ನಂತರ ಮತ್ತೆ ಇವತ್ತು ಏನಾಗಿದೆ ಅಂತಂದರೆ, ಇದಕ್ಕೊಂದು, ಯಾಕಂದರೆ ಇದರಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ಯಾರು ಬೇಕಾದರೂ ಇರಲಿ ಇದರಲ್ಲಿ. ಇದಕ್ಕೆ ಒಂದು ಸತ್ಯ ಅಥವಾ ಅಸತ್ಯ ಎರಡರ ಮಧ್ಯೆ ಇದು ತನಿಖೆ ಆಗಲೇಬೇಕು. ಆಮೇಲೆ ಅದು ಸತ್ಯವಾಗಿದ್ದರೆ ಆ ಎಲ್ಲ ಕಳ್ಕೊಂಡಂಥ ಪರಿವಾರ, ತಂದೆ ತಾಯಿ ಮತ್ತು ಸತ್ತಂಥ ಆ ಮುಗ್ಧ ಜೀವಗಳು, ಅವರಿಗೆ ನ್ಯಾಯ ಸಿಗಬೇಕು. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಇದಕ್ಕೆ SIT ರಚನೆ ಮಾಡಿ ಇದನ್ನು ತನಿಖೆಯನ್ನು ಮಾಡಬೇಕು ಅಂತ. ಮತ್ತು ಆ ವ್ಯಕ್ತಿ ಕೋರ್ಟಲ್ಲಿ ಒಂದು ಮಾತು ಹೇಳ್ತಾರೆ, 20 ವರ್ಷಗಳಿಂದ ಸರಿಸುಮಾರು ಅಂದರೆ 90s ಈ ಹೆಣಗಳನ್ನು ನಾನು ಹೂಳುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ ಅಂತ. ಸೊ ಹಾಗಾಗಿ ನಾನು ಪೊಲೀಸ್ ಅಧೀಕ್ಷಕರಿಗೆ ನಾನು ಒಂದು ಪತ್ರವನ್ನು ಬರೆದಿದ್ದೇನೆ. ಯಾರ್ಯಾರು ಅಂದರೆ 20 ವರ್ಷಗಳಲ್ಲಿ ಎಷ್ಟು ಹೆಣ್ಮಕ್ಳು, ಎಷ್ಟು ಸಾವಾಗಿದೆ, ಎಷ್ಟು ಅತ್ಯಾಚಾರ ಆಗಿದೆ. ಅಂದರೆ ಸಾವಂದರೆ ಸಹಜ ಸಾವಲ್ಲ, ಅನ್ಯಾಚುರಲ್ ಡೆತ್ಸು ಅಂಥವು ಎಷ್ಟಾಗಿದೆ, ಅತ್ಯಾಚಾರ ಎಷ್ಟಾಗಿದ್ದಾರೆ, ಮಿಸ್ಸಿಂಗ್ ಎಷ್ಟಾಗಿದೆ, ತನಿಖೆ ಎಷ್ಟಾಗಿದೆ, ತನಿಖೆಗಳು ಎಷ್ಟಾಗಿಲ್ಲ, ಎಷ್ಟು ಮಿಸ್ಸಿಂಗ್ ಹುಡುಕಿದ್ದಾರೆ, ಎಷ್ಟು ಸಿಕ್ಕಿಲ್ಲ, ಇವ್ರ ಕ್ರಮಗಳೇನು ಮಾಡಿದ್ರು, ಆ ಸಂಪೂರ್ಣ ವರದಿಯನ್ನು 7 ದಿನಗಳಲ್ಲಿ ಮಹಿಳಾ ಆಯೋಗಕ್ಕೆ ಕಳಿಸ್ಬೇಕು ಅಂತ ಸಹ ನಾನು ಬರೆದಿದ್ದೇನೆ.
ಬುಧವಾರ CS Dwarakanath, S Balan ಸಹಿತ ವಕೀಲರುಗಳ ನಿಯೋಗ ಸಿಎಂ ಅವರನ್ನ ಇದೇ ವಿಷಯದಲ್ಲಿ ಭೇಟಿ ಮಾಡಿದೆ. Dharmasthala ದೂರಿನ ಬಗ್ಗೆ ವಿಚಾರಣೆಯನ್ನ ನಡೆಸೋದಕ್ಕೆ ವಿಶೇಷ ತನಿಖಾ ತಂಡವನ್ನ ನೇಮಿಸಬೇಕು. ಜೊತೆಗೆ ತನಿಖೆಯ ಹೊಣೆಯನ್ನ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಿಗೆ ಅಥವಾ ADGP ಕೊಡಬೇಕು ಅಂತ ಆಗ್ರಹಿಸಿದೆ.
ಭಾಳ ಪ್ರಮುಖವಾಗಿ Dharmasthala ದಲ್ಲಿ ಆಗ್ತಿರುವಂಥ ಮಾಸ್ ರೇಪುಗಳು, ಮಾಸ್ ಮರ್ಡರ್ಸು ಮತ್ತು ಮಾಸ್ ಬರಿಯಲ್ಸು ಇವುಗಳ ಬಗ್ಗೆ ನಾವು ಮಾತಾಡಿದ್ವಿ. ನಾವೊಂದು ರೆಪ್ರೆಸೆಂಟೇಷನನ್ನು ಕೊಟ್ಟಿದ್ದೀವಿ. ನಮ್ಮ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಈಗಾಗಲೇ ಅದು ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ಸ್ ಮೇಲೆ ಈಗ ಅಲ್ಲಿ ಇನ್ವೆಸ್ಟಿಗೇಷನ್ ಅಂತೂ ನಡೀತಾ ಇದೆ. ಒಬ್ಬ ವ್ಯಕ್ತಿ ಈಗಾಗಲೇ ಆತ ಬಂದು ನಾನೆಲ್ಲ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ವ್ಯಕ್ತಿಗೆ ಒಂದು ಪ್ರೊಟೆಕ್ಷನ್ ಕೊಡಬೇಕಾಗತ್ತೆ ಒಂದು, ಮತ್ತೊಂದು ಕಡೆ ಆ ವ್ಯಕ್ತಿ ತೋರಿಸ್ತಾ ಇರೋ ಜಾಗಗಳಿಗೆ ಹೋಗಿ ಎಕ್ಸ್ಯೂಮ್ ಮಾಡಬೇಕಾಗತ್ತೆ. ಆ ಬಾಡಿಗಳನ್ನು ಎಕ್ಸ್ಯೂಮ್ ಮಾಡಿದಾಗ ಅಲ್ಲಿ FSL ಇರಬೇಕಾಗತ್ತೆ, ವಿಡಿಯೋ ರೆಕಾರ್ಡಿಂಗ್ ಇರಬೇಕಾಗತ್ತೆ. ಅದನ್ನೆಲ್ಲವನ್ನು ಮಾಡಬೇಕಾದ್ರೆ ಇದನ್ನು SIT ಕೊಡಬೇಕು ಅಂತೇಳ್ಬಿಟ್ಟಿದೆ ನಾವು ಈಗಾಗಲೇ ಕೇಳಿದ್ದೀವಿ. SIT ಕೊಟ್ಟಾಗ ಒಬ್ಬ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಯ ಮಾಲೀಕ ಇದರಲ್ಲಿ ಮೇಲ್ವಿಚಾರಣೆಯಲ್ಲಿ ಇದನ್ನು ನಡಿಬೇಕು ಅನ್ನುವಂಥದ್ದು ಒಂದು. ಆಮೇಲೆ ಯಾರಾದರೂ ಒಬ್ಬ ಒಳ್ಳೆ ಕರ್ನಾಟಕದಲ್ಲಿ ಪ್ರಾಮಾಣಿಕವಾದಂತಹ ಒಬ್ಬ ಅಧಿಕಾರಿನ, ಸೀನಿಯರ್ ಮೋಸ್ಟ್ IPS ಆಫೀಸರ್ನ ಅದಕ್ಕೆ ಇನ್ವೆಸ್ಟಿಗೇಷನ್ಗೆ ಹಾಕಬೇಕು ಅಂತ ಕೇಳಿದ್ದೀವಿ. ಅದ್ರ ಜೊತೆಗೆ ಆ ಇನ್ವೆಸ್ಟಿಗೇಷನ್ ಮಾಡುವಂಥ ಸಂದರ್ಭದಲ್ಲಿ, ಆ ಬಾಡಿಗಳನ್ನ ಎಕ್ಸ್ಯೂಮ್ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಫೋಟೋಗ್ರಾಫರ್ ಇರಬೇಕಾಗತ್ತೆ, ಮತ್ತು ಅದ್ರ ಜೊತೆಗೆ FSL forensic ಸೈನ್ಸ್ನವರು ಇರಬೇಕಾಗತ್ತೆ. ಯಾಕಂದರೆ ಅಲ್ಲೊಂದು ಕೂದಲು ಸಿಕ್ಕಿದ್ರು, ಅಕಸ್ಮಾತ್ ಒಂದು ಸಣ್ಣ ಮೂಳೆ ಸಿಕ್ಕಿದ್ರು ಕೂಡ ಅದು ಯಾರ್ದು ಅಂತೇಳಿ ತಿಳ್ಕೊಬೇಕಾದ್ರೆ ಅಲ್ಲಿ FSL ಇರಲೇಬೇಕಾಗತ್ತೆ ಅನ್ನುವಂಥದ್ದು ಭಾಳ ಪ್ರಮುಖವಾದಂಥ ಅಂಶ.
ದೂರುದಾರನಿಗೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕಂತ ಕೂಡ ಆ ನಿಯೋಗ ಮನವಿ ಮಾಡಿಕೊಂಡಿದೆ. ಇಂಥ ಒತ್ತಾಯಗಳಾದರೂ ಈಗ ರಾಜ್ಯ ಸರ್ಕಾರವನ್ನ ಈ ವಿಚಾರದಲ್ಲಿ ಗಂಭೀರವಾಗಿ ಯೋಚಿಸೋದಕ್ಕೆ ಮತ್ತೆ ಅಗತ್ಯವಾದ ಕ್ರಮವನ್ನ ಕೈಗೊಳ್ಳೋದಕ್ಕೆ ಪ್ರೇರೇಪಿಸಬಲ್ವಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರದಿಂದ ಈ ರಾಜ್ಯದ ಜನರಿಗೆ ಬಹಳಷ್ಟು ನಿರೀಕ್ಷೆಗಳಿವೆ. ಅನ್ಯಾಯ ಆಗೋದಕ್ಕೆ ಅವ್ರು ಬಿಡೋದಿಲ್ಲ. ಅನ್ಯಾಯ ಆಗಿದ್ದು ಕಂಡ್ರೆ ಅದಕ್ಕೆ ತಕ್ಕ ಕಾನೂನು ಕ್ರಮವನ್ನು ಅವ್ರು ಕೈಗೊಳ್ತಾರೆ. ಹಾಗೆ ಈ ವಿಷಯದಲ್ಲಿ ತಡ ಮಾಡೋದಿಲ್ಲ, ಯಾವುದೇ ಪ್ರಭಾವಕ್ಕೂ ಕೂಡ ಅವ್ರು ಬಗ್ಗೋದಿಲ್ಲ ಅನ್ನೋಂಥ ಒಂದು ನಿರೀಕ್ಷೆ ಅವರಿಂದ ಈ ಜನರಿಗಿದೆ. ಹಾಗೆ ಆ ನಿರೀಕ್ಷೆ ಹುಸಿ ಆಗ್ಬಾರ್ದು.
ಈ ಪ್ರಕರಣದ ಬಗ್ಗೆ, ಇದನ್ನ ರಾಜ್ಯ ಸರ್ಕಾರ ನಿಭಾಯಿಸ್ತಾ ಇರುವಂತಹ ರೀತಿಯ ಬಗ್ಗೆ ನಿಮಗೇನು ಅನ್ಸುತ್ತೆ? Dharmasthala ದೂರಿನ ತನಿಖೆಯ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ನಮಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.